ಮುಂದಿನ ಅಭ್ಯಾಸ ಜಠರ ಪರಿವರ್ತ. ಬೆನ್ನ ಮೇಲೆ ಮಲ್ಕೊಳ್ಬೇಕು. ಕಾಲು ಮುಂದೆ ಚಾಚಿ ಎರಡೂ ಕೈಯನ್ನು ದೇಹದ ಬದಿಯಲ್ಲಿ ಇಟ್ಕೊಳ್ಳಿ, ಕಾಲನ್ನು ಜೋಡಿಸಿಟ್ಕೊಳ್ಳಿ. ಈಗ ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕೈಯನ್ನು ಭುಜದ ನೇರಕ್ಕೆ ತಗೊಂಡು ಬನ್ನಿ. ಶ್ವಾಸ ಪೂರ್ತಿ ಬಿಡಿ. ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕಾಲನ್ನು ನೇರವಾಗಿ ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ನಿಮ್ಮ ಎರಡೂ ಕಾಲುಗಳನ್ನು ಬಲಭಾಗಕ್ಕೆ ತಗೊಂಡು ಹೋಗಿ ಬಲಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಬೇಕು. ಸಾಧ್ಯ ಆದರೆ ಎಡಕಾಲ ಹೆಬ್ಬೆರಳನ್ನು ಜೊತೆಗೂಡಿಸಿ, ಆಮೇಲೆ ಎಡಕೈಯ ಬೆರಳ ತುದಿಯನ್ನು ನೋಡ್ತಾ ಸರಿಯಾಗಿ 5 ಉಸಿರಾಟವನ್ನು ಮಾಡಿ. ಹಾಗೆ ಇನ್ನೊಂದು ಬದಿಯಲ್ಲೂ ಈ ಅಭ್ಯಾಸವನ್ನು ಮಾಡಬೇಕು. ಈ ಆಸನದಲ್ಲಿ ತೋರಿಸ್ತಾ ಇರುವಂತೆ ಹೊಟ್ಟೆಯ ಮೂಮೆಂಟಿಗೆ ಸರಿಯಾದ ಗಮನ ಇರಬೇಕು. ವಾತ ಸಂಬಂಧಿ ಸಮಸ್ಯೆಗಳಿಗೆ, ಅಪಾನವಾಯುವಿನ ಪ್ರಕೋಪಕ್ಕೆ ಇದು ಉತ್ತಮವಾದ ಅಭ್ಯಾಸ. ಅದರ ಜೊತೆಗೆ ಜೀರ್ಣಕ್ರಿಯೆ ಕೂಡ ಸಹಕಾರಿಯಾಗಿದೆ. ಕರುಳಿನ ಸಂಬಂಧಿ ಸಮಸ್ಯೆಗಳಿಗೆ ಹಾಗೆ ಗುದನಾಳದ ಸಮಸ್ಯೆಗಳಿಗೆ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲನ್ನ ಕೆಳಗಡೆ ತಗೊಂಡು ಬನ್ನಿ. ಇದೇ ರೀತಿ ಇನ್ನೊಂದು ವೇರಿಯೇಷನ್ ಇದೆ ಈ ಅಭ್ಯಾಸದಲ್ಲಿ, ಜಠರ ಪರಿವರ್ತ ಎರಡನೇ ವೇರಿಯೇಷನ್. ಶ್ವಾಸ ತೆಗೆದುಕೊಳ್ಳುತ್ತಾ ಕೈಯನ್ನ ಭುಜದ ನೇರಕ್ಕೆ ಸ್ಪ್ರೆಡ್ ಮಾಡಬೇಕು. ನಂತರ ಶ್ವಾಸ ಪೂರ್ತಿ ಬಿಟ್ಟು ಶ್ವಾಸ ತಗೊಳ್ತಾ ಎರಡೂ ಕಾಲನ್ನು ನೇರವಾಗಿ ಮೇಲಕ್ಕೆತ್ತಬೇಕು. ನಂತರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೊಡ್ಡ ಪರಿಧಿಯಲ್ಲಿ ವೃತ್ತಾಕಾರವಾಗಿ ಕಾಲನ್ನು ತಿರುಗಿಸಬೇಕು. ಮೊದಲನೇದಾಗಿ ಕ್ಲಾಕ್ ವೈಸ್ ಡೈರೆಕ್ಷನ್ 5 ರೌಂಡು ಸಾಧ್ಯ ಆದಷ್ಟು. ಆಮೇಲೆ ಪುನಃ ಆಂಟಿ ಕ್ಲಾಕ್ ವೈಸ್ 5 ರೌಂಡ್. ಸಾಧ್ಯ ಆದಷ್ಟು ಮಟ್ಟಿಗೆ ಎರಡೂ ಬದಿಯಲ್ಲೂ ಈಕ್ವಲ್ ನಂಬರ್ ಆಫ್ ರೌಂಡ್ಸನ್ನು ಅಭ್ಯಾಸ ಮಾಡಬೇಕು. ಶ್ವಾಸ ಬಿಡ್ತಾ ಕಾಲನ್ನು ಕೆಳಕ್ಕೆ ತಗೊಂಡು ಬನ್ನಿ, ಹಾಗೆ ಕೈಯನ್ನು ದೇಹದ ಬದಿಗೆ ತಗೊಂಡು ಬನ್ನಿ. ಕರುಳು ಸಂಬಂಧಿ ಸಮಸ್ಯೆಗಳಿಗೆ ಬೆಳಿಗ್ಗೆ ಯಾರಿಗೆ ಸುಲಲಿತವಾಗಿ ಮೋಷನ್ ಪಾಸ್ ಆಗೋದಿಲ್ಲ, ಮಲವು ಹೊರಗಡೆ ಬರುವುದಿಲ್ಲ ಅಂಥವರಿಗೆ ಈ ಅಭ್ಯಾಸವು ಅತಿ ಉತ್ತಮವಾಗಿದೆ. ಎಲ್ಲರೂ ಈ ಅಭ್ಯಾಸವನ್ನ ಮಾಡಬಹುದು. ಮುಂದಿನ ಅಭ್ಯಾಸ ಪ್ರಾಣಾಯಾಮ. ಅನುಲೋಮ ವಿಲೋಮದ ಅಭ್ಯಾಸ ಎಲ್ಲ ದೇಹದ ಸಮಸ್ಯೆಗಳಿಗೆ ಉತ್ತಮವಾದ ಪ್ರಾಣಾಯಾಮವಾಗಿದೆ. ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಲು ಸ್ವಸ್ತಿಕಾಸನ, ಪದ್ಮಾಸನ ಅಥವಾ ಸುಖಾಸನದಲ್ಲಿ ಕುಳಿತುಕೊಳ್ಬೇಕು. ಪದ್ಮಾಸನ ಹಾಕುವ ಈಗ ಶ್ವಾಸ ಬಿಡ್ತಾ ಬಲಕಾಲನ್ನು ಮಡಚಿ ಎಡ ತೊಡೆಯ ಮೇಲೆ ಇಟ್ಕೊಳ್ಳಿ. ಶ್ವಾಸ ಬಿಡಿ. ಶ್ವಾಸ ಬಿಡ್ತಾ ಎಡಕಾಲನ್ನು ಮಡಚಿ ಬಲ ತೊಡೆಯ ಮೇಲೆ ಇಟ್ಕೊಳ್ಳಿ. ಎರಡೂ ಕೈಗಳನ್ನು ಚಿನ್ಮುದ್ರದಲ್ಲಿ ಇಟ್ಕೊಳ್ಳಿ. ಇನ್ನು ಬಲ ಕೈಯಿಂದ ಮೃಗಿ ಮುದ್ರವನ್ನು ಅಡಾಪ್ಟ್ ಮಾಡ್ಕೊಳ್ಳಿ. ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ಮಡಚಿ ಮೂಗಿನ ಹತ್ರ ತಗೊಂಡು ಬನ್ನಿ. ಬಲ ಮೂಗನ್ನ ಮುಚ್ಚಿ ಹೆಬ್ಬೆರಳಿಂದ, ಎಡ ಮೂಗಿಂದ ಪೂರ್ತಿ ಶ್ವಾಸ ತಗೊಳ್ಳಿ ದೀರ್ಘವಾಗಿ.
ಮುಚ್ಚಿ. ಬಲ ಮೂಗಿನಿಂದ ಪೂರ್ತಿ ಶ್ವಾಸ ಬಿಡಿ. ಹಾಗೆ ಬಲ ಮೂಗಿನಿಂದ ದೀರ್ಘ ಶ್ವಾಸ ತಗೊಳ್ಬೇಕು. ಮುಚ್ಚಿ. ಎಡ ಮೂಗಿನಿಂದ ದೀರ್ಘ ಶ್ವಾಸ ಹೊರಹಾಕಿ. ಇದು ಒಂದು ಆವರ್ತನೆ. ಇದೇ ರೀತಿ 21 ಆವರ್ತನೆಯನ್ನ ನಿತ್ಯವೂ ಮಾಡುವುದರಿಂದ ಮನಸ್ಸು ಶಾಂತವಾಗ್ತದೆ. ಆಂಗ್ಸೈಟಿ ಸಂಬಂಧಪಟ್ಟ ಮಾನಸಿಕ ಸಂಬಂಧಿ ಕಾನ್ಸ್ಟಿಪೇಷನ್, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಏನು ಹೇಳ್ತೇವೆ ಅಂಥ ಸಮಸ್ಯೆಗಳಿಗೆ ಅನುಲೋಮ ವಿಲೋಮ ಅಭ್ಯಾಸ ತುಂಬ ಉತ್ತಮವಾದ್ದು. ಯಾವಾಗಲೂ ದೇಹವು ರಿಲ್ಯಾಕ್ಸ್ ಆಗಿದ್ದಾಗ, ಹಾಗೆ ಮಾನಸಿಕವಾಗಿಯೂ ರಿಲ್ಯಾಕ್ಸ್ ಆಗಿದ್ದಾಗ ನಮ್ಮ ದೇಹದ ಎಲ್ಲ ವಾತದ ಚಲನೆಗಳು ಸರಾಗವಾಗಿರ್ತದೆ. ಹಾಗಾಗಿ ಎಲ್ಲರೂ ಈ ಅಭ್ಯಾಸವನ್ನು ತಮ್ಮ ಆರೋಗ್ಯವನ್ನು ಉತ್ತಮವಾಗಿಟ್ಟುಕೊಳ್ಳಲು ಅಭ್ಯಾಸವನ್ನು ಮಾಡಬಹುದು. ಎಡಮೂಗಿನಿಂದ ಪೂರ್ತಿಯಾಗಿ ಶ್ವಾಸವನ್ನು ಬಿಟ್ಟು ಈ ಅಭ್ಯಾಸವನ್ನು ನಿಲ್ಲಿಸಬೇಕು. ಮುಂದಿನ ಅಭ್ಯಾಸ ಶೀತಲಿ. ಶೀತಲಿ ಅಭ್ಯಾಸ ಹೆಸರೇ ಹೇಳುವಂತೆ ದೇಹವನ್ನು ತಂಪಾಗಿ ಇಡುವಂತೆ ಸಹಾಯ ಮಾಡುತ್ತದೆ. ಈ ಅಭ್ಯಾಸಕ್ಕೆ ನಾಲಿಗೆಯನ್ನು ಟ್ಯೂಬ್ನ ಆಕಾರದಲ್ಲಿ, ಕೊಳವೆಯ ಆಕಾರದಲ್ಲಿ ತಗೊಂಡು ಬಂದು ದೀರ್ಘವಾಗಿ ಆ ಕೊಳವೆಯ ಮುಖಾಂತರ ಶ್ವಾಸವನ್ನು ತಗೊಳ್ಬೇಕು. ಆಮೇಲೆ ಬಾಯಿಯನ್ನು ಮುಚ್ಚಿ ದೀರ್ಘವಾಗಿ ಶ್ವಾಸವನ್ನು ಮೂಗಿನ ಮುಖಾಂತರ ಹೊರಹಾಕಬೇಕು. ಇದೇ ರೀತಿ 10ರಿಂದ 12 ರೌಂಡ್ ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ದೇಹದ ಉಷ್ಣತೆ ಕಡಿಮೆಯಾಗಿ water retention in the body ಜಾಸ್ತಿ ಆಗ್ತದೆ. ಇದರಿಂದಾಗಿ ಟೈಟ್ ಮೋಷನ್ ಇರುವವರು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ನಿಧಾನವಾಗಿ ಕಣ್ಣು ತೆರೆಯಿರಿ. ಇಲ್ಲಿ ಹೇಳುವಂಥ ಆಸನಗಳನ್ನು ಮತ್ತು ಪ್ರಾಣಾಯಾಮಗಳನ್ನು ದಿನನಿತ್ಯವೂ ಅಭ್ಯಾಸ ಮಾಡುವುದರಿಂದ ಜಠರಕ್ಕೆ, ಕರುಳಿಗೆ ಸಂಬಂಧಪಟ್ಟ ಹಾಗೆ ವಾತ ಸಂಬಂಧಿ ರೋಗಗಳಾದ ಕಾನ್ಸ್ಟಿಪೇಷನ್ ಹೀಗೆ ಮುಂತಾದ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಬಹುದು ಹಾಗೂ ಉತ್ತಮವಾದ ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ನಮಸ್ಕಾರ.